ಚುರುಮುರಿಯ ಗರಿಗರಿಯಾದ instant ದೋಸೆಯನ್ನು ಮಾಡೋದು ಹೇಗೆ? ತುಂಬ ಸುಲಭ ಹಾಗೂ ವೆರಿ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಸೊ ಬನ್ನಿ, ಮೊದಲನೇದಾಗಿ ಒಂದು ಬೌಲನ್ನು ತಗೊಳ್ಬೇಕಾಗುತ್ತೆ. ಈ ಬೌಲಿಗೆ ಒಂದು 3 ಕಪ್ ಆಗುವಷ್ಟು ಚುರುಮುರಿಯನ್ನು ತಗೊಳ್ಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡಬಹುದು, ಇದು ಚುರುಮುರಿ ಅಂದರೆ ಮಂಡಕ್ಕಿನ ತಗೊಳ್ಬೇಕಾಗುತ್ತೆ ಒಂದು 3 ಕಪ್ ಆಗುವಷ್ಟು. ಇದನ್ನು ಒಂದ್ಸಲ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ನೋಡಿ, ಧೂಳೆಲ್ಲ ಇರ್ತದೆ ಇದರಲ್ಲಿ, ಹಾಗಾಗಿ ಇದನ್ನು ಕ್ಲೀನಾಗಿ ಒಂದ್ಸಲ ಇದನ್ನು ವಾಶ್ ಮಾಡ್ಕೋಬೇಕು. ಓಕೆ, ಇವಾಗ ನೀವಿಲ್ಲಿ ನೋಡ್ಬೋದು, ಕ್ಲೀನಾಗಿ ವಾಶ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನೀರನ್ನು ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಬಿಟ್ಟು 5 ನಿಮಿಷದನ್ನು ನೆನೆಸಿಟ್ಕೋಬೇಕಾಗುತ್ತೆ. ಸ್ವಲ್ಪ ಈ ರೀತಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು 5 ನಿಮಿಷದನ್ನು ನೆನೆಲಿಕ್ಕೆ ಬಿಡುವ. ನೆಕ್ಸ್ಟ್ ಇನ್ನೊಂದು ಬೌಲನ್ನು ತಗೊಂಡು ಈ ಬೌಲಿಗೆ 1 ಕಪ್ ಆಗುವಷ್ಟು ಬಾಂಬೆ ರವೆಯನ್ನು ತಗೊಳ್ಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ಇದು ಬಾಂಬೆ ರವೆ. ಇದನ್ನು 1 ಕಪ್ ಆಗುವಷ್ಟು ತೆಗೆದುಕೊಳ್ಬೇಕಾಗತ್ತೆ. ಹಾಗೆ ಇನ್ನು ಅರ್ಧ ಕಪ್ ಆಗುವಷ್ಟು ಮೊಸರನ್ನು ತಗೊಳ್ಬೇಕಾಗುತ್ತೆ. ಸೊ ಇದು ಮೊಸರು. ಇವಾಗ ಮೊಸರನ್ನು ಕೂಡ ಈ ರವೆಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಒಮ್ಮೆ ಇದನ್ನು ಹಾಕಿಬಿಟ್ಟು, ಈ ಮೊಸರನ್ನು ಹಾಕಿಬಿಟ್ಟು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಂತರ ಇನ್ನು ಅದೇ ಕಪ್ಪಲ್ಲಿ ಒಂದು 1/4 ಕಪ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಇನ್ನೊಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ನಿಮಗೆ ನೀರು ಸಾಕಾಗದಿದ್ದರೆ ಇನ್ನೊಮ್ಮೆ ಸ್ವಲ್ಪ ನೀರನ್ನು ಅದೇ ಕಪ್ನಲ್ಲಿ ಹಾಕ್ಕೋಬೋದು. ಇವಾಗ ಇಲ್ಲಿ ನೋಡಿ, ಇದು ಚೆನ್ನಾಗಿ ಮಿಶ್ರಣ ಕೂಡ ಆಗಿದೆ. ಇವಾಗ ಇದನ್ನು ಕೂಡ ಹಾಗೇನೆ ಒಂದು 15 ನಿಮಿಷದನ್ನು ನೆನೆಸಿಟ್ಕೋಬೇಕಾಗುತ್ತೆ. ಇನ್ನು ಮೆಷರ್ಮೆಂಟ್ ಕಪ್ ಇಲ್ಲ ಅಂತಂದರೂ ನಿಮ್ಮ ಹತ್ರ ಈ ರೀತಿಯಾಗಿರುವಂಥ ಸಣ್ಣದಾಗಿರುವಂಥ ಗ್ಲಾಸ್ ಮನೆಯಲ್ಲಿದ್ದೇ ಇರುತ್ತೆ. ಇದರ ಮೂಲಕ ನೀವು ಮೆಷರ್ಮೆಂಟ್ನ ಪ್ರಕಾರ ನೀವು ಈ ದೋಸೆನ ರೆಡಿ ಮಾಡ್ಕೋಬಹುದು. ಇನ್ನೊಂದು ಇಲ್ಲಿ ನೆನಪಿಡಬೇಕಾದ ವಿಷಯವೇನೆಂದರೆ, ತೆಗೆದುಕೊಳ್ಳುವಂತಹ ಪ್ರತಿ ಕಪ್ ಚುರುಮುರಿಗೂ ನೀವು ಬಾಂಬೆ ರವೆಯನ್ನು ಅದರ ಅರ್ಧದಷ್ಟು ತೆಗೆದುಕೊಳ್ಳಬೇಕಾಗುತ್ತೆ. ಹಾಗೆ ಇಲ್ಲಿ 3 ಕಪ್ ಚುರುಮುರಿಗೆ 1 ಕಪ್ ರವೆಯನ್ನು ತೆಗೆದುಕೊಂಡ್ರೆ ಅದರ ಅರ್ಧ ಕಪ್ ಮೊಸರನ್ನು ತೆಗೆದುಕೊಳ್ಳಬೇಕು. ಓಕೆ, ನೀವಿಲ್ಲಿ ನೋಡ್ಬೋದು, ಇವಾಗ ಇದು ಚೆನ್ನಾಗಿ ನೆಂದಿದೆ ಚುರುಮುರಿ. ಸೊ ನಿಮಗೆ ತೋರಿಸ್ತೇನೆ ನೋಡಿ, ಇಲ್ಲಿ ಚೆನ್ನಾಗಿ ನೆಂದಿದೆ. ಇನ್ನು ಇದನ್ನು ಸೋಸ್ಕೊಳ್ಬೇಕಾಗತ್ತೆ. ಓಕೆ, ಇದನ್ನೊಂದು ಸ್ಟ್ರೈನರ್ನ ಸಹಾಯದಿಂದ ಇದನ್ನು ಸೋಸ್ಕೊಳ್ಬೇಕು. ಇವಾಗ ನೋಡಿ, ಇಲ್ಲಿ ರವೆ ಹಾಗೂ ಮೊಸರು ಕೂಡ ಚೆನ್ನಾಗಿ ನೆಂದಿದೆ. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ನೆಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ಸೊ ನೋಡಿ, ಚೆನ್ನಾಗಿ ನೆಂದಿದೆ. ಸೊ ಇವಾಗ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ನೋಡಿ, ಈ ಮಂಡಕ್ಕಿ ಕೂಡ ಅಂದರೆ ಚುರುಮುರಿ ಕೂಡ ಇಲ್ಲಿ ಸೋಸ್ಕೊಂಡಾಗಿದೆ. ಒಂದು ಸ್ಟ್ರೈನರ ಸಹಾಯದಿಂದ ಇದನ್ನು ಸೋಸ್ಕೊಳ್ಬೇಕು. ಇಲ್ಲಿ ಇದನ್ನು ಕೂಡ ಸೋಸ್ಕೊಂಡಾಗಿದೆ. ಇನ್ನು ಅದರ ನೀರೆಲ್ಲ ಹಾಕಲಿಕ್ಕಿಲ್ಲ ಇಲ್ಲಿ. ಓಕೆ, ಇನ್ನು ಒಂದು ದೊಡ್ಡದಾಗಿರುವಂತಹ ಮಿಕ್ಸಿ ಜಾರನ್ನು ತಗೊಳ್ಬೇಕಾಗತ್ತೆ. ಈ ಮಿಕ್ಸಿ ಜಾರಿಗೆ ನಾವು ನೆನೆಸಿಟ್ಟಂತಹ ಈ ಚುರುಮುರಿಯನ್ನು ಇದಕ್ಕೆ ಹಾಕೋಬೇಕಾಗುತ್ತೆ. ಇನ್ನು ಇದೇ ಮಿಕ್ಸಿ ಜಾರಿಗೆ ಇಲ್ಲಿ ಮಿಶ್ರಣ ಮಾಡಿಟ್ಟಂತಹ ರವೆ ಹಾಗೂ ಮೊಸರನ್ನು ಇದಕ್ಕೇನೆ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಸೊ ನೋಡಿ, ಇನ್ನು ಈ ಬೌಲಿಗೆನೆ ನೀರನ್ನು ಹಾಕಿಬಿಟ್ಟು ಈ ನೀರನ್ನು ಕೂಡ ಈ ಮಿಕ್ಸಿ ಜಾರಿಗೆನೆ ಹಾಕ್ಕೊಳ್ಳಿ. ಇದರಲ್ಲಿ ವೇಸ್ಟ್ ಮಾಡೋದು ಬೇಡ. ಹಾಗಾಗಿ ಇದೇ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ನೀರನ್ನು ಕೂಡ ಹಾಕಿಬಿಟ್ಟು ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದನ್ನು ಮುಚ್ಚಳನ ಮುಚ್ಚಿಬಿಟ್ಟು ನೈಸಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು.
ನೋಡಿ, ಇಲ್ಲಿ ನೀರು ಜಾಸ್ತಿ ಹಾಕಲಿಕ್ಕೆ ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ. ಇನ್ ಕೇಸ್ ನಿಮಗೆ ನೀರೇನು ಬೇಕಾಯಿತು ಅಂದರೆ ಗ್ರೈಂಡ್ ಮಾಡಿಬಿಟ್ಟು ನೋಡಿಕೊಂಡು ನೀರನ್ನು ಹಾಕೋಬೋದು. ಇವಾಗ ಇದನ್ನು ನೈಸಾಗಿ ಒಮ್ಮೆ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ನೀವಿಲ್ಲಿ ನೋಡ್ಬೋದು ಗ್ರೈಂಡ್ ಮಾಡಿ ಕೂಡ ಆಗಿದೆ. ಓಕೆ, ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಗ್ರೈಂಡ್ ಆಗಿದೆ ಅಂತ. ನೈಸಾಗಿ ಗ್ರೈಂಡ್ ಆಗಿದೆ. ಈ ಉದ್ದಿನ ಬೇಳೆ ನಾವು ಹೇಗೆ ಗ್ರೈಂಡ್ ಮಾಡ್ತೇವೆ ನೋಡಿ, ಸೇಮ್ ಅದೇ ರೀತಿಯಾಗಿದೆ, ಅದೇ ಕಲರ್ ಕೂಡ ಬಂದಿದೆ. ಇಲ್ಲಿ ನೈಸಾಗಿ ಇದನ್ನು ಗ್ರೈಂಡ್ ಮಾಡಬೇಕು. ಇವಾಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿ, ಇದೊಂದು ಇನ್ಸ್ಟೆಂಟ್ ಆಗಿರುವಂತಹ dosa ಇದು. ಬೆಳಗ್ಗೆ ಬೇಗನೆ ಇದನ್ನು ರೆಡಿ ಮಾಡ್ಕೋಬೋದು, ಇನ್ಸ್ಟೆಂಟಾಗಿ ದೋಸೆನ ರೆಡಿ ಮಾಡ್ಕೋಬೋದು. ತುಂಬಾ ಸುಲಭ ಇದು. ಹಾಗೆ ನಮ್ಮ ಚಾನಲ್ ನೀವು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನೋಡಿ, ಇವಾಗ ಎಲ್ಲ ಮಿಶ್ರಣವನ್ನು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇನ್ನು ಅದೇ ಮಿಕ್ಸಿಗೆ ಜಾರಿಗೆ ಸ್ವಲ್ಪ ನೀರನ್ನು ಹಾಕೋಬೇಕು. ಸ್ವಲ್ಪ ನೀರು ಹಾಕಿದರೆ ಸಾಕು, ಜಾಸ್ತಿ ನೀರು ಒಮ್ಮೆಲೆ ಹಾಕಲಿಕ್ಕೆ ಹೋಗಬೇಡಿ. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಅದೇ ನೀರನ್ನು ಈ ಮಿಶ್ರಣಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ, ನೀರನ್ನು ಕೂಡ ಹಾಕಿಬಿಟ್ಟು ಇನ್ನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೋಬೇಕಾಗತ್ತೆ. ನಂತರ ಒಂದು ಸ್ವಲ್ಪ ಬೇಕಿಂಗ್ ಪೌಡ್ರನ್ನು ಕೂಡ ಹಾಕ್ಕೋಬೇಕಾಗತ್ತೆ. ಒಂದು ಚಿಟಿಕೆ ಆಗುವಷ್ಟು ಇದಕ್ಕೆ ಬೇಕಿಂಗ್ ಪೌಡ್ರನ್ನು ಹಾಕ್ಕೋಬೋದು. ಬೇಕಿಂಗ್ ಪೌಡರ್ ಇಲ್ಲ ಅಂತಂದರೂ ಬೇಕಿಂಗ್ ಸೋಡಾನ ಕೂಡ ಹಾಕ್ಕೋಬೋದು. ಇವಾಗ ಒಂದು ಸೌಟ್ ತಗೊಂಡು ಇದನ್ನು ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಇನ್ನು ನೀರೆಲ್ಲ ಸೇರಿಸಲಿಕ್ಕಿಲ್ಲ. ಇವಾಗ ನಿಮಗೆ ನಾನು ಹದ ಕೂಡ ತೋರಿಸ್ತೇನೆ ಯಾವ ರೀತಿ ಇರಬೇಕು ಅಂತ. ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ದೋಸೆಗೆ ನಾವು ಯಾವ ರೀತಿ ಹದನ ಮಾಡ್ಕೊಳ್ತೇವೆ ನೋಡಿ, ಸೇಮ್ ಅದೇ ರೀತಿ ಈ puffed rice ದೋಸೆಗೂ ಕೂಡ ಅದೇ ರೀತಿ ಇದನ್ನು ಮಾಡ್ಕೋಬೇಕು, ಅಂದರೆ ಹದನ ಮಾಡ್ಕೋಬೇಕು. ಸೊ ನೋಡಿ, ನೀವಿಲ್ಲಿ ನೋಡ್ಬೋದು ಇವಾಗ ಇದು ಕರೆಕ್ಟಾಗಿದೆ. ಈ ರೀತಿಯಾಗಿ ಹದನ ಮಾಡ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ದೋಸೆನ ಮಾಡಲಿಕ್ಕೆ ಬ್ಯಾಟರ್ ಕೂಡ ರೆಡಿಯಾಗಿದೆ. ಇನ್ನು ಗ್ಯಾಸನ್ನು ಆನ್ ಮಾಡಿಕೊಂಡು ಒಂದು ತವಾನ ಇದಕ್ಕೆ ಇಡಬೇಕಾಗತ್ತೆ. ಸೊ ಇವಾಗ ಸ್ವಲ್ಪ ಫ್ಲೇಮ್ನ ಕಡಿಮೆಯಲ್ಲಿಟ್ಕೊಂಡು ಈ ತವಾನ ನಾನ್ ಸ್ಟಿಕ್ ಪ್ಯಾನ್ನ ಈ ಗ್ಯಾಸ್ ಮೇಲೆ ಇಟ್ಕೊಂಡು ಸ್ವಲ್ಪ ಈ ತವಾ ಬಿಸಿಯಾಗಲಿ, ನಂತರ ದೋಸೆನ ಹಾಕುವ. ಸೊ ನೋಡಿ, ಇಲ್ಲಿ ತವಾ ಕೂಡ ಬಿಸಿಯಾಗಿದೆ. ಒಂದು ಸೌಟ್ ಆಗುವಷ್ಟು ಬ್ಯಾಟರನ್ನು ತಗೊಂಡು ಈ ರೀತಿ ದೋಸೆನ ಹಾಕೋಬೇಕು. ನಾವು ಯಾವ ರೀತಿ ನಾರ್ಮಲ್ dosa ಮಾಡ್ತೇವೆ ನೋಡಿ, ಅದೇ ರೀತಿ ಬ್ಯಾಟರನ್ನು ಇಲ್ಲಿ ಈ ದೋಸೆಗೂ ಕೂಡ ರೆಡಿ ಮಾಡ್ಕೋಬೇಕು. ಇದೊಂದು 3 ನಿಮಿಷ ಇದನ್ನು ಬೇಯಿಸಿದರೆ ಆಯಿತು. 3 ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ ಈ dosa. ಸೊ ನೀವಿಲ್ಲಿ ನೋಡ್ಬೋದು ಈ dosa ಕೂಡ ರೆಡಿಯಾಗಿದೆ. ಇನ್ನು ಸ್ವಲ್ಪ ಇದಕ್ಕೆ ಎಣ್ಣೆಯನ್ನು ಹಚ್ಕೋಬೇಕಾಗತ್ತೆ. ಈ ರೀತಿಯಾಗಿ ಹಚ್ಕೋಬಿಟ್ಟು ನೋಡಿ, ಇವಾಗ ಇನ್ಸ್ಟೆಂಟ್ ಆಗಿರುವಂತಹ puffed rice dosa, ಗರಿ ಗರಿಯಾಗಿರುವಂತಹ ರೈಸ್ dosa ಇಲ್ಲಿ ರೆಡಿಯಾಗಿದೆ ಚುರುಮುರಿಯ. ಸೊ ನೀವಿಲ್ಲಿ ನೋಡ್ಬೋದು, ನಾನು ತೋರಿಸ್ತೇನೆ ಯಾವ ರೀತಿಯಾಗಿದೆ ಅಂತ. ಓಕೆ, ನೀವಿಲ್ಲಿ ನೋಡ್ಬೋದು ಗರಿ ಗರಿಯಾಗಿರುವಂತಹ dosa ಇಲ್ಲಿ ರೆಡಿಯಾಗಿದೆ. ಇದೊಂದು ಡಿಫ್ರೆಂಟ್ ಆಗಿರುವಂತಹ dosa ಅಂತಲೇ ಹೇಳ್ಬೋದು. ಓಕೆ, ನೀವಿಲ್ಲಿ ನೋಡ್ಬೋದು dosa ಗರಿಗರಿಯಾಗಿದೆ, ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೇನೆ ವಿಡಿಯೋದಲ್ಲಿ. ಸೊ ನೋಡಿ, ಗರಿಗರಿಯಾಗಿರುವಂಥ dosa ಇಲ್ಲಿ ರೆಡಿಯಾಗಿದೆ. ಇವಾಗ ಇದನ್ನು ಟರ್ನ್ ಮಾಡಿ ಹಾಕುವ. ಇನ್ನು ಈ dosa ಟರ್ನ್ ಮಾಡಿ ಹಾಕಿಬಿಟ್ಟು ಕಾಯಿಸ್ಕೋಬೇಕಂತಂದರೆ ಮಾತ್ರ ನೀವು ಟರ್ನ್ ಮಾಡಿ ಕಾಯಿಸ್ಕೋಬೋದು, ಇಲ್ಲ ಒಂದೇ ಸೈಡಲ್ಲಿ ಇದನ್ನು ಕಾಯಿಸ್ಕೋಬೋದು, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ನೀವಿಲ್ಲಿ ನೋಡ್ಬೋದು ಗರಿಗರಿಯಾಗಿರುವಂತಹ dosa ಇಲ್ಲಿ ರೆಡಿಯಾಗಿದೆ. ಚುರುಮುರಿಯ ಗರಿಗರಿ dosa ರೆಡಿಯಾಗಿದೆ. ಹಾಗೆಯೇ ಇನ್ನೊಂದು dosa ಕೂಡ ಅದೇ ರೀತಿ ನಾವು ಹಾಕೋಬೇಕಾಗುತ್ತೆ. ಇದು ಕೂಡ ಹಾಗೇನೆ ಒಂದು 3 ನಿಮಿಷದಲ್ಲಿ ಇದು ಕೂಡ ಈ dosa ಕೂಡ ರೆಡಿ ಆಗುತ್ತೆ.
ಓಕೆ, ಇಲ್ಲಿ ನೀವು ನೋಡ್ಬೋದು ಈ dosa ಕೂಡ ರೆಡಿಯಾಗಿದೆ. ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಬಿಟ್ಟು ಇನ್ನು ಇದನ್ನು ಟರ್ನ್ ಮಾಡಿ ಹಾಕೋಬೇಕಾಗತ್ತೆ. ಇನ್ನು ಈ dosa ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಕರೆಕ್ಟಾಗಿ ಇದನ್ನು ಕಪ್ ಮೆಷರ್ಮೆಂಟಲ್ಲಿ ತಗೊಳ್ಬೇಕಾಗತ್ತೆ. ಇಲ್ಲಿ 4 ಕಪ್ಪು ಚುರುಮುರಿಗೆ ನೀವು ತಗೊಂಡ್ರೆ 2 ಕಪ್ ರವೆಯಷ್ಟು ತಗೊಳ್ಬೇಕು. ಹಾಗೆಯೇ 1 ಕಪ್ಪು ಮೊಸರನ್ನು ತೆಗೆದುಕೊಳ್ಳಬೇಕು. ಈ ರೀತಿ ನೀವು ಈ ಅಳತೆಯಲ್ಲಿ ನೀವು ತೆಗೆದುಕೊಂಡ್ರೆ dosa ರುಚಿ ಕೂಡ ಇನ್ನೂ ಚೆನ್ನಾಗಿ ಬರ್ತದೆ. ಹಾಗೂ ನಿಮಗೆ ಇನ್ಸ್ಟಂಟ್ ಆಗಿರುವಂಥ ಚುರುಮುರಿಯ ಗರಿಗರಿಯ dosa ರೆಡಿ ಆಗುತ್ತದೆ. ಓಕೆ, ನೋಡಿ ಇವಾಗೆಲ್ಲ dosa ಕೂಡ ರೆಡಿಯಾಗಿದೆ. ನೀವಿಲ್ಲಿ ನೋಡ್ಬೋದು ಚೆನ್ನಾಗಿರುವಂಥ dosa ಇಲ್ಲಿ ರೆಡಿಯಾಗಿದೆ. Puffed rice dosa ಇನ್ಸ್ಟಂಟಾಗಿ ಮಾಡುವಂಥ ಚುರುಮುರಿಯ ಗರಿಗರಿಯಾದ instant dosa ಇಲ್ಲಿ ಸಿದ್ಧವಾಗಿದೆ. ಸೊ ನೀವಿಲ್ಲಿ ನೋಡ್ಬೋದು. ಹಾಗೆ ಇದು ಸಾಫ್ಟ್ ಕೂಡ ಆಗಿದೆ. ನೀವು ಇದನ್ನು ಬಿಸಿ ಬಿಸಿ ಆಗಿರುವಾಗಲೇ ತಿಂದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಗರಿ ಗರಿಯಾಗಿರುತ್ತೆ. ಓಕೆ, ನೀವಿಲ್ಲಿ ನೋಡ್ಬೋದು ತುಂಬಾ ಚೆನ್ನಾಗಿರುವಂಥ ಇನ್ಸ್ಟಂಟ್ ಆಗಿರುವಂಥ ಚುರುಮುರಿಯ dosa ರೆಡಿಯಾಗಿದೆ. ಹಾಗೆ ಸಾಫ್ಟ್ ಕೂಡ ಆಗಿದೆ. ನೀವು ಇದನ್ನು ಬಿಸಿ ಬಿಸಿ ಇರುವಾಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಗರಿ ಗರಿಯಾಗಿರುತ್ತೆ. ಸ್ವಲ್ಪ 5 ನಿಮಿಷ ಇದು ಬಿಟ್ಟರೆ ಇನ್ನು ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಬಿಸಿ ಬಿಸಿ ಇರುವಾಗಲೇ ಇದನ್ನು ತಿನ್ಕೋಬೇಕು, ಚೆನ್ನಾಗಿರುತ್ತೆ ಹಾಗೂ ಗರಿ ಗರಿಯಾಗಿರುತ್ತೆ. ಇವಾಗ ನೀವು ಇಲ್ಲಿ ನೋಡ್ಬೋದು, ಕಟ್ ಮಾಡಿ ಕೂಡ ತೋರಿಸ್ತೇನೆ ನೋಡಿ, ಸಾಫ್ಟ್. ಆವಾಗಲೇ ಹೇಳಿದಾಗೆ ಗರಿ ಗರಿ ಬಿಸಿ ಬಿಸಿ ಇರುವಾಗಲೇ ಇದನ್ನು ತಿನ್ಕೋಬೇಕು. ಇಲ್ಲ ಅಂತಂದರೆ ಈ ರೀತಿ ಸ್ವಲ್ಪ ಹೊತ್ತು ಮಾಡಿ ಇಟ್ಟರೆ ಈ ರೀತಿ ಸಾಫ್ಟ್ ಆಗಿಬಿಡುತ್ತೆ. ಆದರೂ ಬಟ್ ಚೆನ್ನಾಗಿರುತ್ತೆ. ಚೆನ್ನಾಗಿರುವಂಥ dosa ಇಲ್ಲಿ ನಾವು ಈ ಚುರುಮುರಿಯಿಂದ ರೆಡಿ ಮಾಡ್ಕೋಬೋದು. ಇನ್ನು ಈ ದೋಸೆಗೆ ಕಾಂಬಿನೇಷನ್ ಆಗಿ ಶೇಂಗಾ ಅಥವಾ ಟೊಮೆಟೊ ಸೇರಿದಂತೆ ನಿಮ್ಮ ನೆಚ್ಚಿನ ಯಾವುದೇ ಚಟ್ನಿಯೊಂದಿಗೆ ನೀವು ಇದನ್ನು ಸವಿಯಬಹುದು. ನಿಮಗೆ ಸೂಪರ್ ಟೇಸ್ಟಿ ಚುರುಮುರಿಯ dosa ರುಚಿ ನೀಡುತ್ತದೆ. ಇನ್ನು ಈ ಇನ್ಸ್ಟಂಟ್ ಆಗಿರುವಂತಹ churumuri dose ನಿಮಗೆ ಇಷ್ಟ ಆಗಿದ್ರೆ ಟ್ರೈ ಮಾಡಿ ನೋಡಿ. ಬೆಳಗ್ಗೆ ಹೇಳಿ ಮಾಡಿಸಿದ ಚುರುಮುರಿಯ ಇನ್ಸ್ಟಂಟಾಗಿ dosa ಈ ಚುರುಮುರಿಯನ್ನು ಬಳಸಿ ಕೆಲವೇ ನಿಮಿಷಗಳಲ್ಲಿ ಸೂಪರ್ ಟೇಸ್ಟಿ ಹಾಗೂ ಮೃದುವಾದ ದೋಸೆಯನ್ನು ನೀವು ತಯಾರಿಸ್ಕೋಬಹುದು. ಹಾಗೆ ಇವತ್ತಿನ ಈ ಒಂದು dosa puffed rice dosa ಚುರುಮುರಿಯ ಗರಿಗರಿಯಾದ instant dosa ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ. ಹಾಗೆ ಈ dosa ನೀವು ಇನ್ಸ್ಟಂಟಾಗಿ ಬೆಳಗ್ಗೆ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಹಾಗೂ ಸೂಪರಾಗಿರೋ ಟೇಸ್ಟಿಯಾಗಿರುತ್ತೆ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for the video watching.